ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಸಹಿತ ಹೇಳ್ತಾ, ಇವತ್ತು ಅಧ್ಯಕ್ಷರೇ ತಾವು ತಮ್ಮ ಸಂತಾಪ ಸೂಚನೆಯೊಳಗೆ ನಮ್ಮನ್ನು ಅಗಲಿರ್ತಕ್ಕಂಥ ಎಂ ಶ್ರೀನಿವಾಸ, ಜಯವಾಣಿ ಮಂಚೇಗೌಡರ ಬಗ್ಗೆ, ಶ್ಯಾಮ್ ಬೆನಗಲ್ ಅವ್ರ ಬಗ್ಗೆ, ನಾ ಡಿಸೋಜ ಅವ್ರ ಬಗ್ಗೆ, ಸುಕ್ರಿ ಬೊಮ್ಮಗೌಡರ ಬಗ್ಗೆ ತಾವು ನಿರ್ಣಯವನ್ನ ಮಂಡಿಸಿದ್ದೀರಿ. ಈ ಎಲ್ಲ ವ್ಯಕ್ತಿಗಳು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸೇವೆ ಮಾಡಿದವರು, ಕಲಾಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಅವರ ಆತ್ಮಕ್ಕೂ ಚಿರಶಾಂತಿಯನ್ನ ಕೋರಿ ಮನಮೋಹನ್ ಸಿಂಗ್ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಈ ಸಂತಾಪಕ್ಕೆ ಬೆಂಬಲಿಸಿ ನನ್ನ ಮಾತು ಮುಗಿಸ್ತೇನೆ.
ಅರಗ ಜ್ಞಾನೇಂದ್ರ.
ಸನ್ಮಾನ್ಯ ಅಧ್ಯಕ್ಷರೇ, ತಾವೇನು ಇವತ್ತು ಸಂತಾಪ ಸೂಚಕ ನಿರ್ಣಯವನ್ನ 6 ಜನರ ಬಗ್ಗೆ ತಂದಿರತಕ್ಕಂಥ ನಿರ್ಣಯವನ್ನ ಬೆಂಬಲಿಸಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಅನೇಕ ಹಿರಿಯರು ಮಾತಾಡಿದ್ದಾರೆ. ನಾನು ಹೆಚ್ಚು ಮಾತನಾಡೋದಿಲ್ಲ. ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಬೇಕಾದಂತ ಒಂದು ವ್ಯಕ್ತಿತ್ವ ಅದು. ಈ ದೇಶದ ಆರ್ಥಿಕತೆಯ ಮಗ್ಗಲನ್ನ ಬದಲಾಯಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈ ರಾಷ್ಟ್ರದ ಇವತ್ತಿನ ಪರಿಸ್ಥಿತಿ ಅವರ ಕೊಡುಗೆ ಬಹಳ ದೊಡ್ಡದು. ನಾವು ಒಂದ್ಸರಿ ಡೆಲಿಗೇಷನ್ ಹೋಗಿದ್ವಿ, ಯಡಿಯೂರಪ್ಪನವ್ರು ಕರ್ಕೊಂಡು ಹೋಗಿದ್ರು ಒಂದ್ 2-3 ಸಬ್ಜೆಕ್ಟ್ ಬಗ್ಗೆ. ಒಂದು ಅದರಲ್ಲಿ ಅಡಿಕೆ ಕೂಡ ಇತ್ತು, ನನ್ನನ್ನು ಕರ್ಕೊಂಡು ಹೋಗಿದ್ರು. ಅವ್ರು siddaramayya ನವರಿದ್ರು, ಖರ್ಗೆ ಅವರಿದ್ರು, ಯಡಿಯೂರಪ್ಪನವರಿದ್ರು, ಕೆಲವರೆಲ್ಲ ಇದ್ವಿ ನಾವು. ಮಾತಾಡುವ ಸಂದರ್ಭದಲ್ಲಿ ಅಡಿಕೆ ಬಗ್ಗೆ ಪ್ರಸ್ತಾಪ ಬಂತು. ಅಡಿಕೆಯನ್ನ ಬ್ಯಾನ್ ಮಾಡ್ತಾರೆ ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ ಸುದ್ದಿ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಬ್ಯಾನ್ ಮಾಡಬಾರ್ದು ಅಂತ ಹೇಳಿ ಹೇಳಿದ್ವಿ. ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ವಿ. ಅವಾಗ ಮನಮೋಹನ್ ಸಿಂಗ್ ಅವರು ಕೇಳಿದ್ರು, ರೈತರಿಗೆ ಯಾಕೆ ತೊಂದರೆ ಆಗ್ತದೆ ಇದರಿಂದ ಅಂತ. ಆಮೇಲೆ.